ಬಟ್ ಎಲೆಕ್ಷನ್ ಕಮಿಷನ್ ಅವರು, ಸ್ಟೇಟ್ ಎಲೆಕ್ಷನ್ ಕಮಿಷನ್ ಅವರು ಅವ್ರದ್ದೇನೋ ಅಫಿಡವಿಟ್ ಫೈಲ್ ಮಾಡಿದ್ದಾರೆ, ಅದು ಅವ್ರಿಗೆ ಬಿಟ್ಟಿದ್ದು. ಬಟ್ ಸರ್ಕಾರ ನಾವೆಲ್ಲ ಥರದ ಆದೇಶ ಕೊಡ್ತೀವಿ. ನಮಗೆ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಆಗಬೇಕು, ತಾಲೂಕ್ ಪಂಚಾಯತ್ ಎಲೆಕ್ಷನ್ ಆಗಬೇಕು. ಎಲ್ಲರಿಗೂ ಕೂಡ ನಾವು ಅವ್ರಿಗೆ ಏನು ಸಂವಿಧಾನದ 73, 74 ಅಮೆಂಡ್ಮೆಂಟ್ ಪ್ರಕಾರ ಏನು ಮಾಡಬೇಕು ಅದಕ್ಕೆಲ್ಲ ಸಿದ್ಧತೆಯನ್ನು ನಾವು ಮಾಡ್ತೀವಿ.
ಸರ್, ಟೆಕ್ನಿಕಲ್ ಆಗಿ ಏನು ಸಮಸ್ಯೆ ಇಲ್ವಾ ಸರ್?
ನಿಮಗೆ ಸರ್, ನಿಮಗೆ
ಅಂದ್ರೆ ಟೆಕ್ ಸ್ಟ್ರಕ್ಚರ್ ವಿಚಾರದಲ್ಲಿ
ಯಾವ ಸ್ಟ್ರಕ್ಚರ್ಗೆ ಏನಿಲ್ಲ, ಕೆಲವೆಲ್ಲ ಅಬ್ಜೆಕ್ಷನ್ಸ್ ಆಗ್ತಾರೆ, ತಪ್ಪೇನಿದೆ, ಅವರವರ ವಿಚಾರದಲ್ಲಿ ಅಬ್ಜೆಕ್ಷನ್ ಆಗ್ತಾರೆ. ಅದಕ್ಕೊಂದು ಸಮಿತಿ ಇದೆ, ಆ ಸಮಿತಿಯವ್ರು ಏನು ತೀರ್ಮಾನ ಮಾಡಬೇಕು ಮಾಡ್ತಾರೆ. ನಮ್ಗೇನು ತರಲ್ಲ. State election commission election conduct ಮಾಡೋದು, ಅವ್ರಿಗೂ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ, we are ready ಅಂತೇಳಿ. ಅವ್ರೇನು ಟೈಮ್ ಲೈನ್ ಇತ್ತು, ಆ ಟೈಮ್ ಲೈನ್ ಪ್ರಕಾರ ಏನು ಬೇಕೋ ನಾವು ಮಾಡಿದ್ದೀವಿ ಅಷ್ಟೇ. ಆಮೇಲೆ ಏನಾದ್ರು ಇದು ರಿಸರ್ವೇಷನಲ್ಲಿ ಕೆಲವರು ಯಾರೋ ಕೂಗ್ತಾಯಿದ್ರು, ಅದೇನೋ ವುಮನ್ ಕಡಿಮೆ ಆಗಿದೆ, ಜಾಸ್ತಿ ಆಗಿದೆ ಅಂತ, ಅದು ನಾನು ಗಮನಿಸಿಲ್ಲ, ನಾನು ನೋಡ್ತೀನಿ. ಅಂಥದ್ದೇನಾದ್ರು ರೆಕ್ಟಿಫಿಕೇಷನ್ ಇದ್ದರೆ ರೆಕ್ಟಿಫಿಕೇಷನ್ನು ಅವ್ರಿಗೆ ಮಾಡೋಕ್ಕೆ ಹೇಳ್ತೀನಿ
ಪ್ರಿಪ್ರೇಷನ್ಸ್ ಹೇಗಿದೆ sir?
ಸರ್ ಸರ್ ಸರ್ಕಾರ ಇದೆ
ನಾನು. ನಾವೇನು ಇಂಟರ್ಫಿಯರ್ ಅಂತೂ ಮಾಡೋಕ್ಕೆ
ಸರ್,
ಸರ್, ಸರ್ಕಾರ
ಹೋಗಲ್ಲ.
ಮತ್ತೆ ಏನು ಕಾಲಾವಕಾಶ ಕೇಳ್ತೀರಾ ಸರ್?
ಅಧಿಕಾರದಲ್ಲಿದೆ ಸರ್.
ಹಾಂ, ಏಂತಕ್ಕೆ
ಕಾಲಾವಕಾಶ ಕೇಳ್ತೀರಾ ಸರ್? ಇದು ಎಲೆಕ್ಷನ್ ನಡೆಸೋದಕ್ಕೆ ಈಗ ಡೆಡ್ಲೈನ್.
ಕಾಲ ಇಲ್ಲ, ಇಲ್ಲ, ನಾವು ಕಾಲಾವಕಾಶ
ಸರ್, ಈಗ ಸರ್ಕಾರ ಇದೆ, ತಾವು ಬೆಂಗಳೂರು ಡೆವಲಪ್ಮೆಂಟ್ ಮಿನಿಸ್ಟರ್, ನಿಮ್ಗೆ ಎಷ್ಟು ಚಾಲೆಂಜ್ ಇದೆ ಸರ್ ಈ ಸರಿ ಎಲೆಕ್ಷನ್?
ನೋಡಪ್ಪ ನೋಡಯ್ಯ, ಏನು ಚಾಲೆಂಜ್ ಇದೆ? ನನ್ನ ಡ್ಯೂಟಿ ಎಲೆಕ್ಷನ್ ಮಾಡೋದು, ನನ್ನ ಡ್ಯೂಟಿ. ಕಾರ್ಯಕರ್ತರಿಗೆ ಅಧಿಕಾರ ಕೊಡೋದು, ಹೊಸ ನಾಯಕರುಗಳನ್ನ ತಯಾರು ಮಾಡ್ತಾ ಇದ್ದೀವಿ. ಹಾಂ, ಇದು ನಮ್ಮ ಡ್ಯೂಟಿ. ಚುನಾವಣೆಯಲ್ಲಿ ಎಲ್ಲರಿಗೂ ನಮಗೆ ಕಾನ್ಫಿಡೆನ್ಸ್ ಇದೆ, ನಾವು ಮಾಡಿರುವಂಥ ಕೆಲಸಕ್ಕೆ, ನಾವು ಕೊಟ್ಟಿರುವಂಥ ಗ್ಯಾರಂಟಿಗೆ ಬೆಂಗಳೂರನ್ನ ಬದಲಾವಣೆ ಮಾಡ್ತಾ ಇದ್ದೀವಿ. ಇದೆಲ್ಲ ಕೂಡ ನನಗೆ ಗ್ಯಾರಂಟಿ ಇದೆ. ಜನ ನನಗೆ ವಿಶ್ವಾಸ ಕೊಡ್ತಾರೆ, ನಾವು 5 ಕಾರ್ಪೊರೇಷನು ಗೆಲ್ತೀವಿ.
Sir, BJP JDS friendly fight ಅಂತ ಹೇಳ್ತಾರೆ ಒಂದ್ಸಲ ನಿಮಗೆ ಅದು.
ಅವ್ರು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಜೊತೆ ಯಾರು ಇರಲಿ, ಬೇರೆ ಯಾರು ಮಾಡ್ಕೊಳ್ಳಿ, ಏನು ಬೇಕಾದ್ರೂ ಮಾಡ್ಕೊಳ್ಳಿ. ನಮಗೆ ಒಂದೇನಾದ್ರು ನನ್ನ ಅಭಿಪ್ರಾಯ, ಒನ್ಸ್ ಫಾರ್ ಆಲ್ ಅವರಿಬ್ಬರು ಜೊತೆಗೆ ಒಂದು ಒಟ್ಟಿಗೆ ಫೈಟ್ ಪಾರ್ಲಿಮೆಂಟಲ್ಲಿ ಹೆಂಗೆ ಮಾಡಿದ್ರು ಹಂಗೆ ಅಸೆಂಬ್ಲಿ ಇದು ಎಲ್ಲ ಮಾಡಿಬಿಟ್ರೆ ನಮ್ಗೆ ಒಳ್ಳೇದು. Straight fight is more important than a triangle fight.
Sir, ನಿನ್ನೆ ಮಲ್ಲಿಕಾರ್ಜುನ ರಾಹುಲ್ ಗಾಂಧಿ ಅವ್ರು ಭೇಟಿ ಆಗ್ತಾರೆ ಸರ್.